ತಾವರೆಕೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛ ಶನಿವಾರ ಅಭಿಯಾನಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯ ಚಾಲನೆ. ಗ್ರಾಮಗಳನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರತಿ ತಿಂಗಳ ಮೊದಲನೇ ಶನಿವಾರದಂದು ಸ್ವಚ್ಛ ಶನಿವಾರ ಎಂಬ ವಿನೂತನ ಅಭಿಯಾನವನ್ನು ಕೈಗೊಂಡಿದೆ. ಅದರಂತೆ ಗ್ರಾಮದಲ್ಲಿರುವಂತಹ ಕಲ್ಯಾಣಿಗಳು, ಸರ್ಕಾರಿ ಶಾಲೆ ಆವರಣ, ಕುಂಟೆಗಳು ಸೇರಿದಂತೆ ಆಯ್ದ ಪ್ರದೇಶಗಳನ್ನು ಎಲ್ಲ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸೇರಿಕೊಂಡು ಸ್ವಚ್ಛತೆ ಮಾಡುವುದು ಇದರ ಉದ್ದೇಶವಾಗಿದೆ. ಶನಿವಾರವಾದ ಇಂದು ಬೆಳಗ್ಗೆ 11 ಗಂಟೆಗೆ ತಾವರೆಕೆರೆ ಗ್ರಾಮದ ಬೃಹದಾಕಾರದ ಕಲ್ಯಾಣಿಯನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯ ಅವರ ನೇತೃತ್ವದಲ್ಲಿ ವಾಟರ್ಮ್ಯಾನ್ಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿಕೊಂಡು ಸ್ವಚ್ಛತೆ ಮಾಡುವ ಒಂದು ಕಾರ್ಯವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯರವರು ಮಾತನಾಡಿ, ಪ್ರತಿ ತಿಂಗಳು ಮೊದಲನೇ ಶನಿವಾರ ಈ ಸ್ವಚ್ಛ ಶನಿವಾರ ಎಂಬ ವಿನೂತನ ಕಾರ್ಯಕ್ರಮವನ್ನು ರೂಪಿಸಿದ್ದು, ಅದರಂತೆ ಎಲ್ಲ ಸಿಬ್ಬಂದಿ ವರ್ಗ ಸೇರಿಕೊಂಡು ಸ್ವಚ್ಛತಾ ಅಭಿಯಾನವನ್ನು ಮಾಡುತ್ತೇವೆ ಎಂದರು.
ಪ್ರತಿ ತಿಂಗಳ ಮೊದಲನೇ ವಾರ ಸ್ವಚ್ಛ ಶನಿವಾರ ಅಂತ ಹೇಳ್ಬಿಟ್ಟು ಸ್ವಚ್ಛತೆ ಮಾಡೋ ಬಗ್ಗೆ ಸರ್ಕಾರ ಆದೇಶ ಇದೆ. ಅದರಂತೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆಗಳು ಮತ್ತು ಕಲ್ಯಾಣಿಗಳು, ಕುಂಟೆಗಳು ಸ್ವಚ್ಛ ಮಾಡಬೇಕೆಂಬ ಆದೇಶ ಇದೆ. ಅದರಂತೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಎಲ್ಲ ನಮ್ಮ ಸಿಬ್ಬಂದಿ, ಸ್ವಚ್ಛತಾಗಾರರು ಮತ್ತು ಗ್ರಾಮದ ನಮ್ಮ ಪಂಚಾಯತಿ ವ್ಯಾಪ್ತಿಯ ಸೇರಿದ ವಾಟರ್ ಮ್ಯಾನ್ಗಳು, ನಾವು ಎಲ್ಲ ಸೇರಿ ಈ ಒಂದು ನಮ್ಮ ತಾವರೆಕೆರೆ ಗ್ರಾಮದ ಊರಿನ ಮಧ್ಯಭಾಗದಲ್ಲಿರುವ ಕಲ್ಯಾಣಿಯನ್ನು ಇವತ್ತು ಸ್ವಚ್ಛ ಶನಿವಾರ ಅಂತ ಆಚರಣೆ ಮಾಡಲು ಎಲ್ಲ ಸ್ವಚ್ಛತೆ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ತಿಂಗಳು ನಾವು ಮೊದಲನೇ ವಾರ ಶನಿವಾರ ಸ್ವಚ್ಛ ಮಾಡ್ತೀವಿ. ಕುಂಟೆ ಆಗಲಿ, ಕಲ್ಯಾಣಿ ಆಗಲಿ, ಇಲ್ಲ ಶಾಲೆ ಕಾಲೇಜುಗಳು ಇವೆಲ್ಲನೂ ಸ್ವಚ್ಛ ಮಾಡೋ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರೋ ಕಲ್ಯಾಣಿಗಳು ಮತ್ತು ಕುಂಟೆಗಳು, ಶಾಲೆಗಳು.
ನಿಮ್ಮ ಗ್ರಾಮ ಪಂಚಾಯತಿಗೆ
ಇದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಾವು ಸ್ವಚ್ಛತೆ ಮಾಡಿದ್ರೆ, ಅದೇ ರೀತಿ ಗ್ರಾಮಗಳಲ್ಲಿರುವ ಸಾರ್ವಜನಿಕರು, ಹಿರಿಯ ನಾಗರಿಕರು ಮತ್ತು ಎಲ್ಲರೂ ಸೇರಿ ಅವರ ಮನೆಗಳ ಹತ್ರ ಮತ್ತು ರಸ್ತೆ ಚರಂಡಿನ ಸ್ವಚ್ಛವಾಗಿ ಇಟ್ಕೊಳ್ಬೇಕಂತ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅವರಿಗೆ ಕೋರ್ಕೊಳ್ತೇವೆ.